ಹಿಟ್ಲರ್ನ ಸಾವಿನ ಸುದ್ದಿ ಕೇಳಿರ್ತಾರೆ.
ಓಕೆ.
40, 42ರದ್ದು ಅದು 20 ಇಯರ್ ಓಲ್ಡ್ ರೇಡಿಯೋ ಅಂತ.
ಹ್ಮ್.
ನಾನು ಸುಮ್ಮನೆ ಕೇಳಿದೆ, 120 ಇಯರ್ ಓಲ್ಡಿಗೆ ರೇಡಿಯೋದ್ದು ಇದನ್ನೇ ಆಗಿರಲಿಲ್ಲ, ಅದು ಹೆಂಗೆ ಹೇಳ್ತೀಯ ನೀನು ಅಂತ.
ಹ್ಮ್.
ಅವರು ಆವಾಗ ವಾಪಸ್ ರಿಪ್ಲೈ ಮಾಡಿದ್ರು, ಮುಜೆ ಪತಾನ ಐತೆ ಸರ್, ಗಲ್ತಿ ಹೋಗಿ ಅಂತಾರೆ ಇರ್ತಾರೆ. 3 ಲಕ್ಷ 4 ಲಕ್ಷ ಮಾರ್ತೀನಿ ಅಂತ.
ಹ್ಮ್.
ನಾನು ಹಾಗೆ ಅವಾಗ ಹೇಳ್ತೀನಿ ಅವ್ರಿಗೆ, ನೋಡು ನೀನು 3 ಲಕ್ಷ ಮಾರಿದರೆ ನಾನು ಇಷ್ಟೊತ್ತಿಗೆ ವಿಜಯ್ ಮಲ್ಯ ಆಗ್ಬಿಡ್ತಿದ್ದೆ.
ಹ್ಮ್.
ಇಲ್ಲಿದೆ ನೋಡಿ, ಇದು ನಮಗೆ ಬ್ಯಾಂಡ್ ಬೇಕು ಅಂದರೆ, ಬೇರೆ ಬ್ಯಾಂಡ್ ಬೇಕು ಅಂದರೆ ಈ ಥರ ಗ್ಲಾಸ್ ಮೇಲ್ಗಡೆ ಕೆಳಗಡೆ ಹೋಗುತ್ತೆ.
ಹ್ಮ್. ಹ್ಮ್. ಓ, ಅಲ್ಲಿ ಓಕೆ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಮೇಲೆ.
ಹಾಂ ಹಾಂ This is Netherlands ಫಿಲಿಪ್ಸದ್ದು.
Hmm.
These are very expensive radios. ನಮಸ್ಕಾರ, ನನ್ನ ಹೆಸರು Uday Kalburgi ಅಂತ. ಸ್ಟೂಡೆಂಟ್ಸ್ ಬಂದು ನೋಡಲಿ, ಕಲೀಲಿ ಅನ್ನೋದೊಂದು ಆಸೆ ನನಗೆ. ಈ ಮ್ಯೂಸಿಯಮ್ ಎಲ್ಲ ಓಪನ್ ಇದೆ, ಇದೇನು ಚಾರ್ಜ್ ಇಲ್ಲ ಏನಿಲ್ಲ, ಕಾಲ್ ಮಾಡಿ ಬರ್ಬೋದು. I will be very happy to receive them. German ಹಿಟ್ಲರಿಂದು ಸಾವಿನ ಸುದ್ದಿ ಕೇಳಿರ್ಬೋದು, ಆ ಥರದ ರೇಡಿಯೋಗಳೆಲ್ಲ ಇದೆ.
ಹ್ಮ್.
1941 ರೇಡಿಯೋ ಅದು ಅಲ್ಲಿದೆ, ಅಲ್ಲಿ ಪಕ್ಕದಲ್ಲಿ.
ಯಾವುದು ಸರ್? ಹ್ಮ್.
ಇದು ಆ ಟೈಮ್ನಲ್ಲಿ ಅವರು ಇದು ರೇಡಿಯೋಗಳು ತುಂಬ ಮಾಡಿದರು ಹಿಟ್ಲರ್.
ಹ್ಮ್.
ಈ ಥರದ ರೇಡಿಯೋಗಳೆಲ್ಲ ಅವರು SS ಆಫೀಸರ್ಸ್ಗೆ ಮಾತ್ರ ಕೊಡ್ತಾ ಇದ್ದಿದ್ದು.
ಹ್ಮ್.
ಸೊ ಇದರಲ್ಲಿ ನಾನು ಇದನ್ನು ಜರ್ಮನಿಯಿಂದ ತರಿಸಿದ್ದೆ.
ಹ್ಮ್.
ಬೇಕು ನನಗೆ ಹಿಟ್ಲರ್ ಅಂದರೆ ಒಂಥರ ವರ್ಲ್ಡ್ ವಾರ್ 2 ತುಂಬ ಇಷ್ಟ.
ಹ್ಮ್.
ಸೊ ಹಿಂಗಾಗಿ ನಂಗೆ ಬೇಕೇ ಬೇಕು ಅಂತ ಒಬ್ಬರ ಹತ್ರ ಹೇಳಿ ತರಿಸಿದ್ದೆ.
ಹ್ಮ್.
ಇದರಲ್ಲಿ ಯಾರೋ ಒಬ್ಬರು ಹಿಟ್ಲರಿನ ಸಾವಿನ ಸುದ್ದಿ ಕೇಳಿರ್ತಾರೆ.
ಹ್ಮ್. ಓಕೆ.
40, 42ರದ್ದು ಅದು. ಸೊ ಅದೊಂಥರ ಇದು. ಆಮೇಲೆ ಇವೆಲ್ಲ 30s radios ಎಲ್ಲ ಯಾರೋ ಒಬ್ಬರು ನಮ್ಮ ಇಂಡಿಪೆಂಡೆನ್ಸ್ ಸ್ಪೀಚ್, ನೆಹರು ಅವ್ರ ಸ್ಪೀಚ್ ಕೇಳಿರ್ತಾರೆ, ಮಿಡ್ ನೈಟ್ ಸ್ಪೀಚು, ಅದೆಲ್ಲ ಖುಷಿ ಆಗುತ್ತೆ.
ಹ್ಮ್. ಹ್ಮ್. ಹ್ಮ್.
ಅಂದರೆ ಅವನ್ನೆಲ್ಲ ಕೇಳಬೇಕು ಅಂದರೆ ಅವಕ್ಕೆಲ್ಲ ಯೂಟ್ಯೂಬ್ ಕನೆಕ್ಟ್ ಮಾಡಿ ಎಲ್ಲ ಲೈಟ್ ಆರಿಸಿ you go back to that era, ಅವಾಗ ಒಂಥರ ಖುಷಿ ಆಗುತ್ತೆ.
ಹ್ಮ್.
Da Ra Bendre ಅವರು 70ರದ್ದು, 74ರದ್ದು, 74, 75ರದ್ದು ಒಂದು ಇಂಟರ್ವ್ಯೂ ಮಾಡಿದ್ರು ಧಾರವಾಡದಲ್ಲಿ, ಅದನ್ನು ಕೇಳ್ತೇನೆ. ಸೊ ಅವೆಲ್ಲ ಅವಾಗವಾಗ ಕೇಳ್ತಾ ಇರ್ತೇನೆ ಮೂಡ್ ಬಂದಾಗ, ತುಂಬ ಚೆನ್ನಾಗಿ ಅನಿಸುತ್ತೆ.
ಓಕೆ, ಅದೆಲ್ಲ ರೆಕಾರ್ಡ್ ಇಟ್ಕೊಂಡಿದ್ದೀರಾ?
ಅವೆಲ್ಲ ಯೂಟ್ಯೂಬ್ನಲ್ಲಿದೆ, ಅದನ್ನು ಕನೆಕ್ಟ್ ಮಾಡೋದಷ್ಟೇ ರೇಡಿಯೋಗೆ, ಪಿಕಪ್ ಥರ ಮಾಡಿ ಕೇಳೋದು.
ಓ, ಓಕೆ. ಹ್ಮ್. ಬನ್ನಿ ಸರ್, ನಿಮ್ಮ ವರ್ಕ್ ಸ್ಟೇಷನ್ ನೋಡೋಣ. ಕೋಟಿ ಬೆಲೆ ಬಾಳುವಂಥ ರೇಡಿಯೋ ಇಲ್ಲಿದೆ.
ಕುರುಡು ಕಾಂಚಾಣ, Da Ra Bendre ಹೇಳ್ದಂಗೆ ಕುರುಡು ಕಾಂಚಾಣ ಅಂದರೆ ಕಣ್ಣಿಗೆ ಕಾಣಲ್ಲ, ನೀ ಕಣ್ಣು ಮುಚ್ಕೊಂಡಾಗ ಓ ನನ್ನ ಹತ್ರ ಕೋಟಿ ಇದೆ ಅಂತ, ಆ ಥರ ಕುರುಡು ಕಾಂಚಾಣ ರೇಡಿಯೋಗಳಿವೆಲ್ಲ.
ಹ್ಮ್. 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 ನೀವೆಲ್ಲ ನೋಡಿ ಸರ್ ಹೇಳ್ತಿದ್ರೆ ಕುರುಡು ಕಾಂಚನ ರೇಡಿಯೋಗಳೆಲ್ಲ ಅಂತ ಹೇಳಿ.
ಇಲ್ಲೇ ನಾನು ನಂದು ಹೆಚ್ಚು ಕಡಿಮೆ ತುಂಬ ಟೈಮ್ ಸ್ಪೆಂಡ್ ಮಾಡ್ತೀನಿ.
ಓಕೆ.
ಬೆಳಗ್ಗೆ 10, 10:30ಗೆ ಬರ್ತೇನೆ.
ಹ್ಮ್.
ಆಮೇಲೆ ಅಂದರೆ ನಂದು office, I work as a consultant.
ಹ್ಮ್.
ಕೆಲಸ ಇಲ್ಲಾಂದರೆ ಬಂದು 10:30ಗೆ ಬಂದುಬಿಟ್ಟು ಮಧ್ಯಾಹ್ನ 2, 2:30ಗೆ ಇದು ಮಾಡ್ತೇನೆ.
ಹ್ಮ್.
ಆಮೇಲೆ ಮತ್ತೆ 5:30ಗೆ ಬರ್ತೇನೆ ರೆಸ್ಟ್ ತೊಗೊಂಬಿಟ್ಟು.
ಓಕೆ.
ಹೀಗಾಗಿ ಇದೆಲ್ಲ ನಂದು ಇದು
ಆಕ್ಚುಲ್ ನಿಮ್ಮ ಪ್ರೊಫೆಷನ್ ಏನು ಸರ್ ಹಾಗಾದ್ರೆ ಮುಂಚೆ?
ನಾನು I was vice president in Alcatel Lucent, a French company.
oh! Okay.
That is telecom giant in US, Europe, Alcatel Lucent ಅಂತ.
hmm. ಹ್ಮ್.
ಅಲ್ಲಿ 26 ವರ್ಷ ಕೆಲಸ ಮಾಡಿದೆ.
ಹ್ಮ್.
I worked as a associate vice president and then came out. ಈಗ ಸ್ವಲ್ಪ ಕನ್ಸಲ್ಟೆನ್ಸಿ ಮಾಡ್ತೀನಿ, ಅದು ಇದು. ಅನುಭವಕ್ಕೆ ಏಜ್ಗೆ ಇಲ್ಲಿ ಈಗ ಬೆಲೆ ಇಲ್ಲ ಜಾಬ್ ಮಾರ್ಕೆಟ್ನಲ್ಲಿ. They want new person without any knowledge of anything and they prefer. So ಹೀಗಾಗಿ ನಾನು ಸ್ವಂತ ಶುರು ಮಾಡಿ ಏನೇನೋ ಮಾಡ್ತಾಯಿದ್ದೀನಿ.
ಹ್ಮ್.
But I spend more time here.
Okay sir, ಅಲ್ಲಿ ಮೇಲೆಲ್ಲ ಕಲೆಕ್ಷನ್ ಇಟ್ಟಿದ್ದೀರಲ್ಲ ಸರ್, 1969 ಇದೆ.
ಅದೆಲ್ಲ ಏನಿದೆ ಅದು ರೇಡಿಯೋಗಳದ್ದೆಲ್ಲ, ಅವೆಲ್ಲ ರೇಡಿಯೋಗಳು ನನಗೆ ವಿತೌಟ್ ಬಾಕ್ಸ್ ಸಿಕ್ಕಿರೋದು.
ಹಾಂ. ಓಕೆ.
ಈ ಥರ ಡಬ್ಬ ಇರಲಿಲ್ಲ.
ಹಾಂ.
ಸೊ ಇವನ್ನೆಲ್ಲ ಮಾಡಬೇಕು, ಅದನ್ನು ನಾನು ರೀಪ್ರೊಡ್ಯೂಸ್ ರೆಡಿ ಮಾಡಬೇಕು.
ರೆಡಿ ಮಾಡಬೇಕು. ಮತ್ತೆ ಕನ್ನಡದ ದಿಗ್ಗಜರೆಲ್ಲ ಇಟ್ಕೊಂಡಿದ್ದೀರಾ.
ಇವ್ರು ಯಾರು ಹೇಳಿ?
ನಮ್ಮ ಸಾಹಿತಿಗಳು, ಜ್ಞಾನಪೀಠ ಪ್ರಶಸ್ತಿ ಬಂದಂತ
ಯಾರು ಅದು ಸಾಹಿತಿ? ಹಾಂ, ಅಲ್ಲೇ ಒಬ್ಬರು ಮಿಸ್ಸಿಂಗ್ ಇದ್ದಾರೆ, ಯಾರು ಹೇಳಿ?
ಕಂಬಾರ್.
ಚಂದ್ರಶೇಖರ್ ಕಂಬಾರು.
ಹಾಂ, ವೆರಿ ಗುಡ್.
ಹಾಂ.
ಅವ್ರದ್ದು ಅದು ನಾನು ಬೇಕಂತಲೇ ಹಾಕಿಲ್ಲ. ಸುಮಾರು ಜನ ಬರ್ತಾರೆ, ನೋಡ್ತಾರೆ, ಅವಾಗ ಕೇಳ್ತೀನಿ ಯಾರು ಅಂತ.
ಹ್ಮ್.
90% ಅದು ಕನ್ನಡ ಸಾಹಿತಿಗಳು ಸರ್ ಅಷ್ಟೇ ಅಂತಾರೆ.
ಹ್ಮ್.
ಬಟ್ ಕನ್ನಡ ಸಾಹಿತ್ಯದ ಬಗ್ಗೆ ಗೊತ್ತಿರೋರಿಗೆ ಮಾತ್ರ ಒಬ್ಬರು ಮಿಸ್ಸಿಂಗ್ ಇದ್ದಾರೆ ಅಂತ ಗೊತ್ತಾಗುತ್ತೆ. ನಮ್ಮ ಕರ್ನಾಟಕದಲ್ಲಿ I mean maximum number of Jnanpith award is ಕನ್ನಡಕ್ಕೆ ಬಂದಿದೆ ಅಲ್ವಾ?
ಓ. ಹ್ಮ್ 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 ಹ್ಮ್. ಸರ್, ಅವಾಗ ಅಲ್ಲೊಂದು ಹೊರಗಡೆ ಒಂದು ಹೇಳಿದ್ರಿ ನೀವು, ಮಿಲ್ಟ್ರಿಲಿ ಬಳಸ್ತಾ ಇದ್ರು 40 ಕೆಜಿದು, ಅದು ಒಳಗಡೆ ಬಂದಾಗ ತೋರಿಸ್ತೀನಿ ಅಂತ. ಎಲ್ಲಿ ಸರ್ ಅದು?
ಅಲ್ಲ, ಅದು ಮಾಡಿ ಕಳ್ಸಾಯ್ತು ನಾನು 47 kgದು.
ಓಕೆ. ಹ್ಮ್.
ಇದು ಈಗ ಬಂದಿದೆ, ಇದು ಮಾಡಬೇಕೀಗ.
ಓ, ಇದೇ ಮಾಡೆಲ್ದು. ಓಕೆ ಸರ್, ಅಲ್ಲೊಂದು ಮಧ್ಯದಲ್ಲಿ ಇಟ್ಟಿದ್ದೀರಲ್ಲ, ಫೋನ್ ಥರ ಇದೆಯಲ್ಲ?
ಹಾಂ, ಇದೆಲ್ಲ 2006ನಲ್ಲೇ 7ನಲ್ಲೇ ಮಾಡಿದ್ದು.
ಅಲ್ಲಲ್ಲ, ಮಧ್ಯದ್ದು.
ಇದು ಇದು FM ಎಲ್ಲ ಬುರ್ಜ್ ಖಲೀಫಾಗಿ ಹೋದಾಗ ತೊಗೊಂಡಿದ್ದು ದುಬೈನಲ್ಲಿ.
ಹ್ಮ್. ಓ, ಅದೇ ಥರ ಇದೆ ಸ್ವಲ್ಪ ಲುಕ್ ಲೈಕ್.
ಅದೇ ಥರ ಎಲ್ಲೇ ಹೋದರೂ ಒಂದು ಎಲ್ಲಾದರೂ ವಿಶೇಷವಾದ ರೇಡಿಯೋ ಇದ್ದರೆ ತೊಗೊಂಡು ಬರ್ತೀನಿ.
ಓ, ನೆನಪಿಗೆ ನಾವು ಬೇರೆ ಬೇರೆ ವಸ್ತುಗಳನ್ನ ತಗೊಳ್ತೀವಿ, ಮನೆಗೆ ಇದ್ಬೇಕು ಅದ್ಬೇಕು ಅಂತ.
ಹಾಂ, ನೆನಪಿಗೆ. ಹಾಂ, ಹಂಗೆ. ಹಾಂ, ಆ ಥರ.
ಇವ್ರು ರೇಡಿಯೋ ತಗೊಬರ್ತಾರೆ ಉದಯ್ ಸರ್. ಓಕೆ, ಇದು ಲೈಟ್ ಎಲ್ಲ ಸೆಟಪ್ ಮಾಡ್ಕೊಂಡಿದ್ದೀರಲ್ಲ?
ಹಾಂ, ಇದೆಲ್ಲ ನಾನೇ ಮಾಡಿದ್ದು.
ಓಕೆ. ಹ್ಞೂ. ಇದೇನು ಲೈಟ್ ಸ್ಪೆಷಾಲಿಟಿ ಹೇಳ್ತಿದ್ರಲ್ಲ ಸರ್ ಅವಾಗ?
ಇದು ಸ್ಪೆಷಾಲಿಟಿ ಅಂದರೆ ಇದು 110 120 year old ಇದು ಏನು ಸ್ಟ್ಯಾಂಡು.
light. ಹಾಂ
ಇದು ಏನಂದರೆ ವಿಶೇಷವಾಗಿ ಇದು ಬೋನ್ ಸ್ಟ್ರಕ್ಚರ್ ಥರ ಇದೆ.
ಹಾಂ, ಹೌದು.
ನನಗೆ ಫ್ರೆಂಚ್ ಡಾಕ್ಟ್ರ್ ಒಬ್ಬರು ಕೊಟ್ಟರು ಇದನ್ನು.
ಹ್ಞೂ.
ಇದು ಹೆಂಗಾದರೂ ಟ್ವಿಸ್ಟ್ ಮಾಡ್ಬೋದು ನೀವು.
ಓ.
ಓಕೆ, ನಿಮಗೆ ರಿಸ್ಟ್ರಿಕ್ಷನ್ ಇರಲ್ಲ.
ಹ್ಞೂ ಹ್ಞೂ.
ಈ ಥರ ಪೂರ್ತಿ ಬೆಂಡ್ ಮಾಡಿ ಹೆಂಗಾದರೂ ಮಾಡ್ಬೋದು.
ಓ, ಹೌದಲ್ಲ.
ಹಾಂ, ನೋಡಿ, ನೀವು ಹೆಂಗಾದರೂ ತಿರುಗಿಸ್ಬೋದು ನೀವು.
ಓ.
ಬಟ್ ಇದು ಹೊಸದೇನಿದೆ ಇದೆಲ್ಲ ನಿಮ್ಗೆ ಒಂದೇ ಹಿಂಗೆ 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 ಈ ಕಡೆ ತಿರುಗಿಸ್ಬೋದು ಅಷ್ಟೇ.
ಹ್ಞೂ. ಹಾ, ಹೌದು ಹೌದು. ಓಕೆ.
ಅದರಷ್ಟು ಫ್ಲೆಕ್ಸಿಬಲ್ ಇರಲ್ಲ.
ಹ್ಮ್
ಅದನ್ನು ಯಾರು ಡಿಸೈನ್ ಮಾಡಿದ್ದಾರೆ, he knows the ನಮ್ಮದು ಹೆಂಗೆ ಬೋನ್ ಇದು ಹೇಗೆ ಮೂವ್ ಆಗುತ್ತೆ ಅಂತ ಅದನ್ನು ಮಾಡಿ ಮಾಡಿರೋದು.
ಹ್ಮ್ ಹ್ಮ್. ಲೈಟ್ಸ್ ಎಲ್ಲ ಚೆನ್ನಾಗಿ ಬರುತ್ತಾ?
ಹಾಂ, ಲೈಟ್ ನಾರ್ಮಲ್ ಹೊಸ ಲೈಟ್ ಹಾಕಿರೋದು.
Okay, super.
ಇಲ್ಲಿರೋದು ರೇಡಿಯೋ ಎಲ್ಲ ಮಾಡಬೇಕು.
ರೆಡಿ ಮಾಡ್ಬೇಕು ಇದೆಲ್ಲ. ಇಲ್ಲಿ ಕಂಪ್ಲೀಟ್ ಇಲ್ಲೆಲ್ಲ ನೋಡ್ತಾ ಇದ್ದೀವಲ್ಲ ಇದೆಲ್ಲ.
ಹೌದು, ಮಾಡಬೇಕು. ಟೈಮ್ ಆಗುತ್ತೆ, ತುಂಬ ಟೈಮ್ ಆಗುತ್ತೆ.
ಓ.
ಹಣ, ಸಮಯ ಎರಡು ಬೇಕು.
ಹ್ಮ್
ಅಷ್ಟಾದರೆ ಮಾಡ್ಬೋದು.
ಹ್ಮ್ ಹ್ಮ್
ಒಂದೊಂದು ಸಾರಿ ಮಾಡಬೇಕು.
ಹ್ಮ್. ಹೈಯೆಸ್ಟ್ ಇವಾಗ ಬಿಡ್ಡಿಂಗ್ ಆಗುತ್ತಲ್ಲ, ರೇಡಿಯೋದಲ್ಲೂ ಬಿಡ್ಡಿಂಗ್ ಮಾಡ್ತಾರಾ? ಹರಾಜೆಲ್ಲ ಹಾಕೋದು?
ಮುಂಚೆ ಇತ್ತು, ಈಗಿಲ್ಲ.
ಹ್ಮ್ ಹ್ಮ್.
ಮುಂಚೆ ಇತ್ತು, ಮುಂಚೆ ತಗೋತಿದ್ರು. ಈಗ ಯಾರು ಮಾಡಲ್ಲ ಬಿಟ್ಟು.
ಓಕೆ, ಸೇಲ್ ಆಗೋದಂದ್ರೆ ಹೇಳಿದ್ರೆ ಯಾವ ಥರ ಸರ್?
ಕೆಲವೊಬ್ರು ಹೇಳ್ತಾರೆ ನನಗೆ, ಕೆಲವೊಬ್ಬರು OLXನಲ್ಲಿ ಹೇಳ್ತಾರೆ, ಒಂದು ರೇಡಿಯೋ ಹಾಕ್ತಾರೆ, ಈ ಥರ ರೇಡಿಯೋ.
ಎಷ್ಟು? ಹ್ಮ್ ಹ್ಮ್
ನಾನು ಕೇಳ್ತೇನೆ, ಏನಪ್ಪ ಎಷ್ಟು ಪ್ರೈಸ್ ನಿಮ್ಮದು ಅಂತ.
ಹ್ಮ್ ಹ್ಮ್
3 ಲಕ್ಷ ಅಂತಾನೆ ಅವನು. ಅವಾಗ ಹೇಳ್ತೀನಿ, ನೋಡಪ್ಪ ಎಷ್ಟು ನನಗೆ Radio history ಗೊತ್ತಿರೋದ್ರಿಂದ ನಾನು ಅವ್ನಿಗೆ ಹೇಳ್ತೇನೆ, ಇದು 1964 67ರಲ್ಲಿ ಮಾಡಿರೋದು, ನೀನು 100 ವರ್ಷ ಹಿಂದಿಂದ ಅಂತ ಹೇಳ್ತೀಯ, 100 ವರ್ಷದ ಹಿಂದಿನ ರೇಡಿಯೋ ಯಾವುದೂ ಇಲ್ಲ, ಎಲ್ಲ ಮಾಡಿರಲಿಲ್ಲ.
ಹ್ಮ್ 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 ಹ್ಮ್
ಈ ನಿನ್ನೆ ರೇಡಿಯೋ ಡೇ ಆಯಿತು, ಯಾರೊಬ್ಬರು ಪೋಸ್ಟ್ ಮಾಡಿದರು 120 year old radio ಅಂತ.
ಹ್ಮ್ ಹ್ಮ್
ನಾನು ಸುಮ್ಮನೆ ಕೇಳಿದೆ, 120 ಇಯರ್ ಓಲ್ಡಿಗೆ ರೇಡಿಯೋದ್ದು ಇದನ್ನೇ ಆಗಿರಲಿಲ್ಲ, ಅದು ಹೆಂಗೆ ಹೇಳ್ತೀಯ ನೀನು ಅಂತ.
ಹ್ಮ್
ಅವರು ಆವಾಗ ವಾಪಸ್ ರಿಪ್ಲೈ ಮಾಡಿದ್ರು, ಮುಜೆ ಪತಾನ ಐತೆ ಸರ್, ಗಲ್ತಿ ಹೋಗಿ ಅಂತಾರೆ ಇರ್ತಾರೆ, 3 ಲಕ್ಷ 4 ಲಕ್ಷ ಮಾರ್ತೀನಿ ಅಂತ.
ಹ್ಮ್
ನಾನು ಹಂಗೆ ಅವಾಗ ಹೇಳ್ತೀನಿ ಅವನಿಗೆ, ನೋಡು ನೀನು 3 ಲಕ್ಷ ಮಾರಿದರೆ ನಾನು ಇಷ್ಟೊತ್ತಿಗೆ ವಿಜಯ್ ಮಲ್ಯ ಆಗ್ಬಿಡ್ತಿದ್ದೆ ಅಲ್ವಾ?
ಹ್ಮ್.
ಯಾಕೆ ನನ್ನ ಹತ್ರ 1936 ರೇಡಿಯೋಸ್ ಇದೆ, 1928 ರೇಡಿಯೋ ಇದೆ.
ಹೌದು. ಹ್ಮ್
ಆ ಥರ ಎಲ್ಲ ನೋಡಿದರೆ ತುಂಬ ವ್ಯಾಲ್ಯೂ ಇದೆ.
ಹ್ಮ್
Vintage wise there is a value.
ಹ್ಮ್.
ಯಾರಿಗೆ ತೊಗೋಬೇಕನ್ನೋರು ಕೊಡ್ತಾರೆ, but otherwise it's no value.
Sir, ಅವಾಗ ಫಾರಿನ್ ಕಂಟ್ರೀಸಲ್ಲೆಲ್ಲ ಕ್ವೀನ್ಗೆ ಕಿಂಗಿಗೆ ಅಂತ ಏನೋ ಸಪ್ರೇಟಾಗಿ ಏನಾದರೂ ರೇಡಿಯೋ ಆ ಥರ ಬಂತ?
ಮಾಡ್ತಿದ್ರು, ಹೌದು ಮಾಡ್ತಿದ್ರು.
Okay.
They used to do very specialised customised radios ಅಂತ ಮಾಡಿದರು.
hmm ಹ್ಮ್
ಬಟ್ ಈಗ ಅವು ಯಾವ ಉಳಿದಿಲ್ಲ, ಎಲ್ಲ ಹೋಗ್ಬಿಟ್ಟಿದೆ.
ಹ್ಮ್ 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 ಹ್ಮ್. ನಾವಿವಾಗ ಮೊಬೈಲ್ಗೆ ವೆರೈಟಿ ವೆರೈಟಿ ಪೌಚ್ ಎಲ್ಲ ಹಾಕಿಸ್ಕೊಳ್ತೀವಿ.
ಹಾಂ,
ಆ ರೀತಿಯಾಗಿ ರೇಡಿಯೋಗೂ ಕಸ್ಟಮೈಸ್ಡ್.
ಆವಾಗ ರೇಡಿಯೋಗೆ ಹೇಗಿತ್ತಂದರೆ ಬೇರೆ ಅವ್ರನ್ನೂ ಮಾರ್ಕೆಟಿಂಗ್ ಸಲುವಾಗಿ ಬೇರೆ ಬೇರೆ ಥರದ ರೇಡಿಯೋ ಮಾಡಿದರು.
ಹಾಂ.
ಫ್ರಂಟ್ ಗ್ಲಾಸು, ಕೆಲವೊಂದು 2-3 ರೇಡಿಯೋ ಇದೆ, ನೀವು ಬ್ಯಾಂಡ್ ಚೇಂಜ್ ಮಾಡಿದರೆ ಗ್ಲಾಸ್ ಮೇಲ್ಗಡೆ ಕೆಳಗಡೆ ಹೋಗುತ್ತೆ.
ಓಕೆ, ನೋಡ್ಬೋದು ಅದು ಒಂದು ಎಲ್ಲಿದೆ ಸರ್?
ಅದು ಇಲ್ಲಿದೆ, ತೋರಿಸ್ತೀನಿ ನೋಡಿ, ಇಲ್ಲಿದೆ ನೋಡಿ.
ಹ್ಮ್
ಇದು ನಮಗೆ ಬ್ಯಾಂಡ್ ಬೇಕು ಅಂದರೆ, ಬೇರೆ ಬ್ಯಾಂಡ್ ಬೇಕು ಅಂದರೆ ಈ ಥರ ಗ್ಲಾಸ್ ಮೇಲ್ಗಡೆ ಕೆಳಗಡೆ ಹೋಗುತ್ತೆ.
ಹ್ಮ್. ಓ, ಅಲ್ಲಿ. ಓಕೆ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಮೇಲೆ.
ಹಾಂ ಹಾಂ, This is Netherlands ಫಿಲಿಪ್ಸದ್ದು.
Hmm.
These are very expensive radios ಆ ಟೈಮ್ನಲ್ಲಿ, ತುಂಬ ಎಕ್ಸ್ಪೆನ್ಸಿವ್.
ಓಕೆ.
48 49ರದ್ದು ಇದು. ಆವಾಗಲೇ 2,500-3 ಸಾವಿರ ಇತ್ತಂತೆ.
ಓ ಮೈ ಗಾಡ್.
ಸೊ ನಾನು ನಮ್ಮ ಗುರುಗಳು ತುಂಬ ಹುಡ್ಕಾಡಿ ಈ ಥರದ ರೇಡಿಯೋ ಹುಡ್ಕಾಡಿ ತೊಗೊಂಡಿದ್ದೀವಿ. ಅವಾಗೆಲ್ಲ ತುಂಬ ಕಡಿಮೆ ಬಂದಿದೆ ಈ ರೇಡಿಯೋಗಳೆಲ್ಲ.
ಹ್ಮ್ ಹ್ಮ್.
But this is working actually, beautiful set.
Work ಆಗುತ್ತಾ ಇದು ಇವಾಗ?
ಅದು ರಿಸ್ಟೋರ್ ಮಾಡಿದ್ದೀನಿ.
ಓಕೆ.
ಏನು ಸರ್ ಇದು ಮೂವಿಂಗ್ ಆಗುತ್ತಲ್ಲ, ಇದಕ್ಕೂ ಅದಕ್ಕೂ ಕಾಮನ್ ಆಗಿ ಏನು ಡಿಫ್ರೆನ್ಸ್ ಬರುತ್ತೆ?
ಡಿಫ್ರೆನ್ಸ್ ಅಂದರೆ ನಿಮ್ಮ ಬ್ಯಾಂಡ್ ವಿಡ್ತ್, ಬ್ಯಾಂಡ್ ಚೇಂಜ್ ಮಾಡ್ತೀರಲ್ವ. ಇಲ್ಲಿ ನಿಮಗೆ ಮೀಡಿಯಮ್ ವೇವ್ ಬೇಕು ಅಂದರೆ ಇದು ಒತ್ತೀರಾ, ಶಾರ್ಟ್ ವೇವ್ ಬೇಕಂದರೆ ಇದು ಒತ್ತಬೇಕು ಅಲ್ವಾ.
ಓಕೆ. ಹೌದೌದು. ಹ್ಮ್.
ಅದೇ ಥರ ಅಲ್ಲಿ ನಿಮ್ಮ ಮೀಡಿಯಮ್ ವೇವ್ ಮಾಡಿದರೆ, ಹೀಗೆ ಮಾಡಿದರೆ ಮೀಡಿಯಮ್ ವೇವ್, ಹೀಗೆ ಪೂರ್ತಿ ಕೆಳಗಡೆ ಮೀಡಿಯಮ್ ವೇವ್ ಇದೆ, ಶಾರ್ಟ್ ವೇವ್ 1 2 3 ಇದು ಕಾಣಿಸುತ್ತೆ ಅದು.
ಹಾಂ ಹಾಂ ಹಾಂ. ಓಹೋ! ಟೆಕ್ನಾಲಜಿ ಅವಾಗಿನ ಕಾಲದ್ದು ಈ ರೀತಿಯಾಗಿ.
ಹಾಂ, ಅದು ಅಲ್ಲ, ಅಷ್ಟು ಅವರು they used to think, they used to design new things for people who wants new things.
ಹೌದು.
Grounding sir ಇದು.
ಅದು ಆ್ಯಂಟೆನಾ.
इस महीने की 27 तारीख को होने वाले चुनावों के लिए बीजेडी के दो उम्मीदवारों देवाशीष सामंत रॉय और सुभाशीष खुंतिया ने कल नामांकन भरे।
ಇದರಲ್ಲಿ ನೀವು ಕನ್ನಡ ಸಾಂಗ್ಸ್ ಕೇಳಬೇಕು, ತುಂಬ ಚೆನ್ನಾಗಿ ಬರುತ್ತೆ ಆ
ಓಕೆ.
ये समाचार हमारी वेबसाइट
ಕ್ವಾಲಿಟಿ.
ಹ್ಮ್. ವಾಲ್ಯೂಮ್ ಕಡಿಮೆ ಮಾಡ್ಲಾ?
newsonair.gov.in और हमारे mobile app news on AIR पर भी उपलब्ध है।
oh nice. ಮತ್ತೆ ಇನ್ನೊಂದು ಕ್ಯೂರಿಯಾಸಿಟಿ ಸರ್ ನನಗೆ, ಅಡ್ವರ್ಟೈಸ್ಮೆಂಟ್.
ಇದರಲ್ಲಿ ಮ್ಯಾಜಿಕ್ I ಅಂತ ಬರುತ್ತೆ.
ಹಾಂ.
ನೀವು ಇಲ್ಲಿ ಹತ್ತಿರ ಬಂದರೆ ಕಾಣಿಸುತ್ತೆ ಅದು ನೋಡಿ. ಅದು ಸ್ಟೇಷನ್ ನೀವು ಟ್ಯೂನ್ ಮಾಡಿದಾಗ ಸಿಗ್ನಲ್ ಸಿಗಲಿಲ್ಲ ಅಂದರೆ ಅದು ತುಂಬ ಡಲ್ ಇರುತ್ತೆ ಆ ಥರ.
ಓ ಓಕೆ ಓಕೆ ಓಕೆ. ಹ್ಮ್. ಓಕೆ. ಹ್ಮ್ ಹ್ಮ್.
ಇವೆಲ್ಲ ಮಾರ್ಕೆಟಿಂಗ್ ಗಿಮಿಕ್ಸ್ ಅವಾಗ, ಸೊ ಆ ಟೈಮ್ನಲ್ಲಿ.
ಹ್ಮ್ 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 ಹ್ಮ್. ಎಸ್.
ಬಟ್ ವಂಡರ್ಫುಲ್ ಸೆಟ್ಸ್ ಇವೆಲ್ಲ.
ಹಾಂ.
ಇದೊಂದಿದೆ, ಅಲ್ಲೊಂದಿದೆ.
ವಾವ್.
ಆಮೇಲೆ they were all very expensive ones. ನಾವು ತುಂಬ ಹುಡ್ಕಾಡ್ತಿರ್ತೀವಿ ಸಿಗುತ್ತೋ ಇಲ್ಲ.
ಹ್ಮ್.
ಈಗೆಲ್ಲ ಹೋಗ್ಬಿಟ್ಟಿದೆ, ಬಟ್ ಎಲ್ಲ ಸಿಕ್ತು ಅಂದರೆ ಲಕ್.
ಪರ್ಟಿಕ್ಯುಲರ್ ಆಗಿ ಲೇಡೀಸ್ಗೆ ಏನಾದರೂ ಕಸ್ಟಮೈಸ್ಡ್ ರೇಡಿಯೋ ಇತ್ತಾ ಆ ಥರ ಏನಾದರೂ?
ಅದೊಂದು ಮಾಡಿದ್ರು ಲೇಡಿ, ಅದೊಂದು ಲಾಸ್ಟ್ ಇದೆ ಅಲ್ಲ, ಬೀಚಿಗೆ ತೊಗೊಂಡು ಹೋಗ್ತಿದ್ರಂತೆ ಇದು.
ಯಾವುದು ಸರ್? ಹಾಂ.
ಅದಕ್ಕೆ ಅದು they called it lady ಅನ್ನೇ.
ಓ ಓಕೆ. ಇದು ಅಡ್ವರ್ಟೈಸ್ಮೆಂಟ್ ಎಲ್ಲ ನೋಡಿದೆ, ನೀವು ಇಟ್ಕೊಂಡಿದ್ರಿ.
ಅಲ್ಲಿ ಒಳಗಡೆ ಇದೆ, ಒಳಗಡೆ ಇದೆ.
ಹಾಂ ಹಾಂ ಹೌದು. ಹ್ಮ್. ಅದು ಲೇಡೀಸ್ಗೋಸ್ಕರನೇ ಕಸ್ಟಮೈಸ್ ಮಾಡಿದ್ದು.
ಲೇಡೀಸ್ಗೋಸ್ಕರ ಲೈಟಾಗಿ ಮಾಡಿರೋದು ಅದು.
ಓಕೆ.
4 ಚಿಕ್ಕ ಚಿಕ್ಕ ವಾಲ್ ಇದೆ, 5 ವಾಲಿದ್ದು.
ಹ್ಮ್.
ಆಮೇಲೆ ಬ್ಯಾಟ್ರಿ ಮೇಲೆ ನಡೀತಾ ಇತ್ತು ಅದು.
ಹ್ಮ್.
ಸೊ ಹೀಗಾಗಿ ಅವರು ಅದೇ they have to please.
sir, ಈ ಥರ ಏನಾದರೂ ರೇಡಿಯೋ ಬಂತಾ? ಯಾವ ರೀತಿ ಅಂತ ಹೇಳಿದ್ರೆ, ಇದನ್ನ ನೋಡಿದಾಗ ನೆನಪಾಯ್ತು, ಈ ರೀತಿಯಾಗಿ ವಾಲ್ಗೆ ಕ್ಲಾಕ್ ಬರುತ್ತಲ್ಲ, ಕ್ಲಾಕ್ ವಿತ್ ರೇಡಿಯೋ ಆ ರೀತಿ ಆಯ್ತಾ?
ಅದೆಲ್ಲ 80s 20sನಲ್ಲಿ, 1990s 2000ನಲ್ಲಿ ಬಂತು. ಬಟ್ ಅದೆಲ್ಲ ಟ್ರಾನ್ಸಿಸ್ಟರ್ ವರ್ಷನ್, ಅಂದರೆ ಚಿಕ್ಕ ಚಿಕ್ಕದು ಈ ಥರ ಟ್ರಾನ್ಸಿಸ್ಟರ್ ಯೂಸ್ ಮಾಡಿ ಮಾಡಿದ್ದು.
ಓಕೆ. ಹ್ಮ್. ಹ್ಮ್ ಹ್ಮ್ ಹ್ಮ್.
ವಾಲ್ ಮಾಡಲಿಲ್ಲ, ವಾಲ್ನಲ್ಲಿ ಆ ಥರ ಯಾವ್ದು ಬರಲಿಲ್ಲ.
ಬರ್ನಿಲ್ಲ. ಓಕೆ. ನಾವು ಗೋಡೆಲ್ಲ ಹಳೆ ಕಾಲದ್ದೆಲ್ಲ ಗಡಿಯಾರ ಎಲ್ಲ ನೋಡಿದಾಗ ಈ ರೀತಿ ಬಂದಿತ್ತಾ ಅಂತ ನಮಗೆ ಇವಾಗಿನ ಜನ್ರೇಷನ್ಗೆ ತುಂಬ ಕ್ವಶನ್ ಬರುತ್ತೆ.
ಹಾಂ, ಗಡಿಯಾರ ನೋಡ್ತಿರಲ್ಲ ಅದು.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ Digital Maadhyama ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.